ನನ್ನೂರಿಂದೇ ಗ್ಯಾನದಲ್ಲಿ ಮಲೆನಾಡಿನ ಹಲವಷ್ಟು ವಿಚಾರಗಳನ್ನ ನಾನು ಹಿಂದಿನ ಸಂಚಿಕೆಯಲ್ಲಿ ಕೆಲವಷ್ಟು ವಿಚಾರಗಳನ್ನ ನಾನು ತಮ್ಮೊಂದಿಗೆ ಹಂಚಿಕೊಂಡಿದ್ದೆ. ಈ ಮಳೆಗಾಲ ಆರಂಭವಾಗುವಾಗ ನನಗೆ ಮಲೆನಾಡಿನ ಬಗ್ಗೆ ಹಲವಷ್ಟು ಅಲ್ಲಿಂದ ಒಂದು ಕೌತುಕಗಳನ್ನು ಹೇಳಬೇಕಂತ ಆಸೆ ಆಗ್ತದೆ. ಮಲೆನಾಡಿನಲ್ಲಿ ಮಳೆಗಾಲನ ಅನುಭವಿಸೋದೇ ಒಂದು ದೊಡ್ಡ ಒಂದು ಆನಂದ. ಅಲ್ಲಿ ಹೇಳೋಕ್ಕೋದ್ರೆ ತುಂಬ ಥರದ ವಿಚಾರಗಳು ನಮಗೆ ಸಿಗುತ್ತೆ. ಮಳೆ ಶುರುವಾಗಲಿಂದ ಹಿಡಿದು ನಿಮಗೆ ಅಲ್ಲಿ ಪೆಟ್ಲು ಕಡೆ ಕಾಯಿಂದ ಹಿಡಿದು ಆ ಪೆಟ್ಲು ಹೊಡೆಯುವಂಥದ್ದು, ಅಲ್ಲೆಲ್ಲೋ ದಾರಿಯಲ್ಲಿ ನೊರೆಯಲ್ಲಿ ಆಡುವಂಥದ್ದು, ಅಲ್ಲೆಲ್ಲೋ ಒಂದು ಕಡೆ ಮೀನು ಹಿಡಿಯುವಂಥದ್ದು, ಎಲ್ಲೋ ಒಂದು ಕಡೆ ಏಡಿ ಹಿಡಿಯುವಂಥದ್ದು, ಮತ್ತೊಂದೆಡೆ ನಮಗೆಲ್ಲೋ ಆ ಜಿಗಣೆ ಕಚ್ಚುವಂಥದ್ದು, ಇವೆಲ್ಲ ವಿಚಾರಗಳನ್ನ ಹೇಳ್ತಾ ಹೋದರೆ ಮಲೆನಾಡಿನಲ್ಲಿ ಬದುಕೇ ಒಂಥರ ಖುಷಿಯಾಗಿರುತ್ತೆ. ಆದರೆ ಮಲೆನಾಡಿನ ಬೇರೆ ಬೇರೆ ವಿಚಾರಗಳಲ್ಲಿ ಅಲ್ಲಿ ಅಂತ ಜೀವನ ಅಥವಾ ಅಲ್ಲಿನ ಬದುಕು ನಡೆಸೋದು ಕಷ್ಟ ಆಗಿರ್ಬೋದು. ಆದರೆ ಅಲ್ಲಿಯ ಅನುಭವ ಇದೆಯಲ್ಲ, ಅದು ಮಾತ್ರ ತುಂಬ ಯಾವ ಪ್ರದೇಶದಲ್ಲೂ ಸಿಗೋದಿಲ್ಲ. ಅಂಥ ಒಂದು ಅನುಭವಗಳನ್ನ ನಾವು ನೋಡ್ತೀವಿ. ನನಗಿಲ್ಲಿ ಮುಖ್ಯವಾಗಿ ಅನಿಸಿದ್ದು, ಇನ್ನೇನು ಮಳೆಗಾಲ ಶುರುವಾಗುತ್ತೆ. ಹಿಂದೆ ಹೇಗಿತ್ತು ಅಂದರೆ ಈ ವೇಳೆಯಲ್ಲಿ ಮಳೆಗಾಲ ಶುರುವಾಗುವಾಗ ಎಲ್ಲ ಗದ್ದೆಗಳಿಗೂ ಗೊಬ್ಬರಗಳನ್ನು ಹಾಕ್ತಿದ್ರು. ಗೊಬ್ಬರಗಳನ್ನು ಹಾಕಿ ಆಮೇಲೆ ಅಲ್ಲಿ ಹೊಳಕೆ ಅಂತೇಳಿ ಹೊಡಿತಿದ್ರು. ಆ ನಂತರ ಅಲ್ಲಿ ಬೀಜ ಬಿತ್ತನೆ ಶುರುವಾಗ್ತಿತ್ತು, ಮತ್ತು ನಾಟಿ ಶುರುವಾಗ್ತಿತ್ತು ಅಲ್ಲ. ಅಂದರೆ ಇಲ್ಲಿ ನಾಟಿ ಮಾಡುವಾಗ ನಾನು ನೋಡಿದ ಹಾಗೆ ಬೆಳಿಗ್ಗೆ 5:30ಗೆ ಕತ್ತಲೆನೇ ಎತ್ತುಗಳನ್ನ ಗದ್ದೆಗೆ ತೊಗೊಂಡೋಗಿ ಅಷ್ಟೊತ್ತಿಗೆ ಹೂಟಿಗಳನ್ನ ಸ್ಟಾರ್ಟ್ ಮಾಡುವಂಥ ವಿಚಾರಗಳನ್ನ ನಾವು ನೋಡಿದ್ದೀವಿ. ನಾನು ಯಾಕೆ ಇಲ್ಲಿ ಎತ್ತುಗಳನ್ನು ಇದರಲ್ಲಿ ತಂದೆ ಅಂದರೆ, ಇಲ್ಲಿ ಮಲೆನಾಡಲ್ಲಿ ನಡೆದಂಥ ಕೆಲವಷ್ಟು ಘಟನೆಗಳು. ಅಲ್ಲಿ ಅವತ್ತಿನ ಕಾಲದಲ್ಲಿ ಗಾಡಿ ಎತ್ತುಗಳನ್ನು ಸಾಕೋದೇ ಒಂದು ದೊಡ್ಡ ವಿಶೇಷ ಆಗಿತ್ತು, ಅದು ಒಂದು ಹಿರಿಮೆ ಆಗಿತ್ತು. ತುಂಬ ದೊಡ್ಡವ್ರ ಮನೇಲಿ ದೊಡ್ಡ ದೊಡ್ಡ ಗಾಡಿ ಎತ್ತುಗಳನ್ನು ಸಾಕ್ತಿದ್ರು. ಚಿಕ್ಕವ್ರ ಮನೆಯಲ್ಲಿ ಚಿಕ್ಕ ಚಿಕ್ಕ ಗಾಡಿ ಎತ್ತುಗಳು, ಅದಕ್ಕೂ ಚಿಕ್ಕವ್ರ ಮನೇಲಿ ಕೋಣಗಳನ್ನ ಹೂಟಿಯನ್ನು ಮಾಡ್ತಾಯಿದ್ರು. ಇಲ್ಲಿ ನಮ್ಮೂರಲ್ಲಿ ಒಬ್ಬರು ರಾಮಪ್ಪ ಮತ್ತು ಸುಬ್ಬಯ್ಯ ಅಂತ ಹೇಳಿ ಅವರು ತುಂಬ ಅಣ್ಣ ತಮ್ಮರಲ್ಲಿ ದ್ವೇಷಗಳನ್ನ ಹುಟ್ಟುತ್ತೆ. ಆ ದ್ವೇಷ ಹುಟ್ಟಿದಾಗ ಇವರು ಗಾಡಿಯನ್ನು ಹೊಡಿತಿರ್ತಾರೆ, ಇವರು ಬೇರೆ ಹೂಟಿ ಚಿಕ್ಕ ಚಿಕ್ಕ ಎತ್ತುಗಳಲ್ಲಿ ಹೂಟಿಯನ್ನು ಮಾಡ್ತಾಯಿರ್ತಾರೆ. ಅಣ್ಣ ತಮ್ಮನ ದ್ವೇಷ ಎಲ್ಲರಿಗೂ ಹೋಗಿ ನಿಲ್ಲುತ್ತೆ ಅಂದರೆ ತಮ್ಮನನ್ನು ಕೊಲೆ ಮಾಡುವವರೆಗೂ ಅಲ್ಲಿ ದ್ವೇಷ ನಿಲ್ಲುತ್ತೆ. ಅವತ್ತು ಬೆಳಿಗ್ಗೆ ಅವ್ರು ಬೆಳಗ್ಗೆ ಮುಂಚೆನೇ ಹೋಗ್ತಾರೆ, ಗದ್ದೆಗೆಲ್ಲ ಹೋಗ್ತಾರೆ, ಗದ್ದೆಯಲ್ಲಿ ಉಳುಮೆಯನ್ನು ಮಾಡ್ತಾರೆ. ಉಳುಮೆ ಮಾಡಿ ಮನೆಗೆ ಬರ್ತಾರೆ. ಮನೆಯಲ್ಲಿ ಗಲಾಟೆ ಶುರು ಆಗುತ್ತೆ. ಮನೆಯಲ್ಲಿ ಗಲಾಟೆ ಶುರು ಆದಮೇಲೆ ಈ ತಮ್ಮನೊಬ್ಬನ ಹೇಗಾದರೂ ಮಾಡಿ ತೆಗಿಲೇಬೇಕಪ್ಪ ಅಂಥೇಳಿ ಸುಬ್ಬೇಗೌಡರು ಯೋಚನೆ ಮಾಡ್ತಾರೆ. ಆವತ್ತು ಒಂದು ನಿರ್ಧಾರ ಮಾಡ್ತಾರೆ. ಆವತ್ತು ಗಾಡಿಯನ್ನು ಹೊಡ್ಕೊಂಡು ಉಡುಪಿ ತನಕ ಹೋಗುವಂಥ ಸಂದರ್ಭ ಇತ್ತು. ಅಂದರೆ ಉಡುಪಿಗೆ ಬಾಳೆಕಾಯಿಗಳನ್ನೆಲ್ಲ ಹೊಡಿತಾಯಿದ್ರು. ಆ ಹೋಗುವಂಥ ಸಂದರ್ಭದಲ್ಲಿ ಒಬ್ಬ ಪೂಜಾರಿ, ಹಿಂದಿನ ಕಾಲದಲ್ಲಿ ಕಳ್ಳನ್ನು ಕಟ್ಟುವಂಥ ಇದಿತ್ತು, ಈಗಲೂ ಬೈನಿ ಸೇಂದಿ ಅಂತ ಹೇಳ್ತಿರಲ್ಲ, ಅದನ್ನು ಮಾಡುವಂಥ ಇತ್ತು, ಹವ್ಯಾಸ ಇತ್ತು. ಆ ಪೂಜಾರಿಗೆ ತಮ್ಮ ಅಣ್ಣನ ಕೊಲೆ ಮಾಡುವ ಬಗ್ಗೆ ಹೇಳೋಗ್ತಾನೆ. ನಾನು ಸಂಜೆ ಗಾಡಿ ಹೊಡ್ಕೊಂಡು ವಾಪಸ್ ಬರುವಾಗ ತಮ್ಮನ ರುಂಡ ನಿನ್ನ ಕೈಯಲ್ಲಿರಬೇಕು ಅಂಥೇಳಿ ಅಂತ. ಇವನು ಗಾಡಿ ಹೊಡ್ಕೊಂಡು ಈಗ ಸಂಜೆ 7 ಗಂಟೆಗೆ ಮನೆಗೆ ಬರುವಾಗ ದಾರಿ ಬದಿಯಲ್ಲಿ ಆ ಪೂಜಾರಿ ತಮ್ಮನ ರುಂಡವನ್ನು ಹಿಡ್ಕೊಂಡು ಕೂತಿರ್ತಾನೆ. ಅಂದರೆ ಹಿಂದಿನ ಕಾಲದಲ್ಲಿ ದ್ವೇಷ ಎಷ್ಟರ ಮಟ್ಟಿಗಿತ್ತು ಅಂತ. ಆ ರುಂಡವನ್ನು ನೋಡಿದಂಥ ಅಣ್ಣ ಮನೆಗೆ ಬರ್ತಾನೆ, ಎತ್ತುಗಳನ್ನ ಕಟ್ಟಾಕ್ತಾನೆ.
ಅವನಿಗೇನು ಅನಿಸುತ್ತೆ ಅನ್ನೋ ಮಲಗಿಬಿಡ್ತಾನೆ. ಅವನಿಗೆ ಅಲ್ಲೇ ಜ್ವರ ಬಂದು ಮಾರನೇ ದಿವಸ ಬೆಳಗ್ಗೆನೆ ಸತ್ತೋಗಿರ್ತಾರೆ. ಅಂದರೆ ತಮ್ಮನ ರುಂಡವನ್ನು ನೋಡಿದಂಥ ಅಣ್ಣನಿಗೆ ಮಾರನೇ ದಿವಸ ಸಾವು ಕಂಡುಬರುತ್ತೆ. ಭಯನೋ ಅಥವಾ ತಮ್ಮನ ಮೇಲಿದ್ದಂಥ ಸಿಟ್ಟು ಆಮೇಲೆ ಅದು ಅನುಕಂಪವಾಗಿ ಮನಸ್ಸಿಗೆ ತಗೊಂಡು ಏನು ಹೃದಯಾಘಾತನೋ ಏನೋ ಆಗಿರ್ಬೋದು. ಈ ರೀತಿಯ ಘಟನಾವಳಿಗಳು ಮಲೆನಾಡಲ್ಲಿ ತುಂಬ ಹಿಂದೆ ನಡೀತಿತ್ತು. ಅದೇ ರೀತಿ ಅಲ್ಲಿ ಎಷ್ಟು ನಮಗೆ ಸುಖದ ಅನುಭವ ಸಿಗುತ್ತೋ ಅದೇ ರೀತಿ ಕಷ್ಟದ ದಿನಗಳು ಕೂಡ ಮಲೆನಾಡಲ್ಲಿ ಇತ್ತು. ಈ ರೀತಿಯ ಕೆಲವಷ್ಟು ಹಲವಾರು ಚಿತ್ರಣಗಳನ್ನ ಮಲೆನಾಡಿನ ಒಂದು ನನ್ನೂರಿಂದ ಜ್ಞಾನದಲ್ಲಿ ಬಿಡಿ ಬಿಡಿಯಾಗಿ ಮುಂದಿನ ಸಂಚಿಕೆಯಲ್ಲಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಒಂದು ಮುನ್ನುಡಿಯಾಗಿ ಸುಮ್ಮನೆ ಇದಷ್ಟು ವಿಚಾರವನ್ನು ಹೇಳಿದ್ದೀನಿ. ಮುಂದೆ ಒಂದೊಂದೇ ಹಂತವಾಗಿ ನನ್ನೂರಿಂದ ಜ್ಞಾನದಲ್ಲಿ ಹೇಳ್ತಾ ಹೋಗ್ತೀನಿ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ.